ಒಂದು ನಿಮಿಷ.
ಹಂಗೆ ಕಡೆ ಇಡ್ಬೇಕ್ರಿ.
ಹ್ಞೂ ಅಮ್ಮ, ನಿಮ್ಮ ಹೆಸರೇನಮ್ಮ?
ಕವಿತಾ.
ಕವಿತಾ. ಯಾವ ಸ್ಟೇಷನ್ ಲೆಟರ್ ಕೊಡಿ ಇದು? ಯಾವ ಸ್ಟೇಷನು?
ಗಂಗಮ್ಮ ಸರ್ಕಲ್.
ಹ್ಞೂ
ಗಂಗಮ್ಮ ಗುಡಿ.
ಅಲ್ಲ, ಕರ್ಕೊಂಬಂದಿದ್ದಮ್ಮ.
ಕರ್ಕೊಬಂದಿದ್ದು ಗಂಗಮ್ಮ ಸರ್ಕಲ್.
ಕರ್ಕೊಂಬಂದಿದ್ದು ಚಂದ್ರ ಲೇಔಟ್ ಪೊಲೀಸ್ನವರು. ಓದಕ್ಕೆ ಬರುತ್ತಾ?
ಹ್ಞೂ
ಚಂದ್ರ ಲೇಔಟ್ ಪೊಲೀಸ್ನವರು ರಾತ್ರಿ ಎರಡೂವರೆ ಕರ್ಕೊಂಬಂದಿದ್ದಾರೆ, ಆಯಿತಾ?
ಹ್ಞೂ.
ನಿಮ್ಮ ಹೆಸರೇನು?
ಕವಿತಾನೆ.
ಏನು ಕೆಲಸ ಮಾಡೋದು ನೀವು?
ಮನೆ ಕೆಲಸ.
ಮತ್ತು ಈ ಡ್ರೆಸ್ಸೆಲ್ಲ ಏನಮ್ಮ ಇದು?
ನಾನು ಹಾಕ್ಕೊಳ್ಳೋದು ಹಿಂಗೆಯ.
ನೀವು ಹಾಕ್ಕೊಳ್ಳೋದು ಹಿಂಗೇನಾ?
ಹ್ಞೂ.
ಮನೆ ಎಲ್ಲಿದೆ ಈಗ ನಿಮ್ಮದು?
ಹುಣಸೂರು.
ಹುಣಸೂರು. ಅಲ್ಲಿಂದ ಇಲ್ಲಿ ಬೆಂಗಳೂರಿಗೆ ಬಂದ್ರಾ?
ಹ್ಞೂ.
ಏನಕ್ಕೆ ಬಂದ್ರಿ ಇಲ್ಲಿಗೆ?
ನಮ್ಮ ಅಣ್ಣನ ಹುಡಿಕೊಂಡು.
ನಿಮ್ಮ ಅಣ್ಣ ಎಲ್ಲಿದ್ದಾರೆ?
ಬೆಂಗಳೂರಲ್ಲೇ ಇದ್ದಾರೆ.
ಯಾವ ಏರಿಯಾದಲ್ಲಿದ್ದಾರೆ?
ಗೊತ್ತಿಲ್ಲ.
ಮತ್ತು ಗೊತ್ತಿಲ್ಲ ಅಂತೇಳಿ ಬೆಂಗಳೂರಿಂದ ಅಲ್ಲಿಂದ ಹುಡ್ಕೊಂಬರಕ್ಕಾಗುತ್ತಮ್ಮ? ರಾತ್ರಿ ನೋಡು, ಎರಡೂವರೆ ಕರ್ಕೊಂಬಂದಿದ್ದಾರೆ ಪೊಲೀಸ್ನವರು. ಮದುವೆ ಆಗಿದೆಯಾ?
ಹ್ಞೂ.
ಹ್ಞೂ ಇಲ್ಲ. ಏನು ಕೆಲಸ ಮಾಡ್ತೀರಿ ನೀವು?
ಗಾರ್ಮೆಂಟ್ಸು.
ಗಾರ್ಮೆಂಟ್ಸಿಗೆ. ಎಲ್ಲಿದೆ ಗಾರ್ಮೆಂಟ್ಸ್ ಅದು ನಿಮ್ಮದು?
ಊರಲ್ಲಿ.
ಯಾವ ಊರಲ್ಲಿ? ಪಿರಿಯಾಪಟ್ಟಣ, ಹುಣಸೂರು.
ಹುಣಸೂರು.
ಹುಣಸೂರು. ಗಾರ್ಮೆಂಟ್ಸ್ ಹೆಸರೇನು?
ಗೊತ್ತಿಲ್ಲ.
ಗಾರ್ಮೆಂಟ್ಸ್ ಹೆಸರು ಗೊತ್ತಿಲ್ಲ. ಹ್ಞೂ ಬಾರಪ್ಪ ಹತ್ರ ಸ್ವಲ್ಪ. ಇದು ಒಂದು ನಿಮಿಷ ಅಪ್ಪ, ಕಣ್ಣ ಕಾಣಲ್ಲ ಅಲ್ವಾ? ಹ್ಞೂ ಅಮ್ಮ, ಇದರಲ್ಲಿ ಬೆಂಗಳೂರು ಅಬ್ಬಿಗೆರೆ ಅಂತ ಇದೆ
ಹ್ಞೂ ಸರ್.
ಆಧಾರ್ ಕಾರ್ಡಲ್ಲಿ.
ನಮ್ಮ ಅಣ್ಣ ಮಾಡಿಸ್ಕೊಟ್ಟಿದ್ದು ಸರ್.
ನಿಮ್ಮಣ್ಣ ಮದುವೆ ಆಗಿಲ್ಲ ಅಂದರೆ ಪತಿಯ ಹೆಸರು ನಾಗರಾಜ್ ಇದೆ.
ಅದು ನನಗೆ ಗೊತ್ತಿಲ್ಲ ಸರ್.
ಅಲ್ಲ, ನಮ್ಮ ಗಂಡನ ಹೆಸರು ನಾಗರಾಜ್ ಅಂತ ಇದೆಯಮ್ಮ ಇದರಲ್ಲಿ.
ಗೊತ್ತಿಲ್ಲ ಸರ್.
ಅಬ್ಬಿಗೆರೆ ಮೇನ್ ರೋಡು, ಕಮ್ಮಗೊಂಡನಹಳ್ಳಿ. ಹ್ಮ್ ಈ ಮೊಬೈಲ್ ನಂಬರ್ ಯಾರ್ದಮ್ಮ ಇದು? ಅಮ್ಮ,
ಗೊತ್ತಿಲ್ಲ ಸರ್.
ನೈನ್ ಸಿಕ್ಸ್ ಜೀರೋ ಇದು ಟೂ ಜೀರೋ.
ಹ್ಞೂ
Incoming call available on this number. ಈ ನಂಬರ್ನಲ್ಲಿ ಇನ್ಕಮಿಂಗ್ ಕರೆಗಳ ಸೇವೆ ತಾತ್ಕಾಲಿಕವಾಗಿ ಲಭ್ಯವಿಲ್ಲ. इस नंबर पर इनकमिंग कॉल सेवा।
ಹ್ಞೂ ಕೊಡಿ ಅದು. Nine six zero six five one two zero seven five. Okay, ಇದು ಇಲ್ಲ ಸ್ನೇಹಿತರೆ. ಯಾರು ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅಮ್ಮ, ಇದು ಯಾರ್ದಮ್ಮ ನಂಬರ್? ಇದು ಬರುತ್ತೆ ನಿಮ್ಮ ತವನಿದು?
ಹೌದು ಸರ್.
ಈ ನಂಬರ್ ಯಾರ್ದಮ್ಮ ಇದು?
ನಮ್ಮ ಅಣ್ಣನ ನಂಬರ್ ಸರ್.
ಇವಾ?
ಹ್ಞೂ.
ಓಕೆ, ಒಂದು ನಿಮಿಷ ಮಾಡೋಣ ಅವರಿಗೆ.
ಹ್ಞೂ.
ಪೊಲೀಸ್ನವ್ರು ಇವೆಲ್ಲ ಮಾಡಿ ಅಮ್ಮ ಕೊಡೋದು ನಮಗೆ, ಅವ್ರು ರೆಸ್ಪಾನ್ಸ್ ಮಾಡಲಿದ್ದಾಗ ತಂದು ಬಿಡೋದು ನಮಗೆ. ಏಟ್ ತ್ರೀ. ನಿಮ್ಮ ಹೆಸರೇನು? ರಾಣಿ. ನಿಮ್ಮ ಹೆಸರು ಏನು ಹೇಳಿದ್ರಿ?
ಕವಿತಾ.
ಕರೆಕ್ಟ್. ನಿಮ್ಮ ಅಣ್ಣನ ಹೆಸರೇನು?
Prabhakar.
Hello
Hello
hello, Prabhakara
hello sir.
ಅಲ್ವಾ? ಅಲ್ವಾ?
ಇಲ್ಲ, ಪ್ರಭಾಕರ್ ಅಲ್ಲ.
ಈಗ ಕವಿತಾ ಏನಾಗಬೇಕಪ್ಪ ನಿಮಗೆ?
ಯಾರು Kavitha sir?
ಅಬ್ಬಿಗೇರ್ಲಿದ್ರಲ್ಲ ಅವ್ರ ಅಣ್ಣ.
Sir, wrong number sir ಇದು.
ರಾಂಗ್ ನಂಬರ್ ಅಂತಲ್ಲಮ್ಮ, ನಿಮ್ಮ ಅಣ್ಣಂದಲ್ಲ ಇದು. ಜಲೋದ್ದೀರ್ ಅಂತ ಬರ್ತಾ ಇದೆ. ಬೇರೆ ಯಾವ್ದಾದ್ರು ನಂಬರ್ ಇದೆಯಮ್ಮ? ಹ್ಞೂ ವಯಸ್ಸು ಹುಡುಗಿ ಈ ಥರ ಬಂದ್ಬಿಟ್ರೆ ಏನು ಮಾಡ್ತಾರೆ ನಿಮ್ಮ ಅಣ್ಣ?
ವ್ಯವಸಾಯ.
ಹಾಂ,
ವ್ಯವಸಾಯ.
ಹಲೋ
ಹೇಳಿ.
ಕುಮಾರ್ ಅವರಾ? ಸಾರಿ, ಪ್ರಭಾಕರ್ ಅವರಾ? ಹಲೋ,
ಅಲ್ಲ ಅಲ್ಲ, ಪ್ರಭಾಕರ್ ಮಾತಾಡ. ತಾವ್ಯಾರು ಮಾತಾಡ್ತಾ ಇರೋದು?
ನಾನು ಜಯರಾಜ್ ನಾಯ್ಡು ಅಂತ ಹೇಳಿ ಸರ್, ಆಸರೆ ಫೌಂಡೇಶನಿಂದ.
ಹೇಳಿ.
ಕವಿತಾ ಅಂತ ಒಬ್ರು ಬಂದಿದ್ದಾರೆ, ನಿಮ್ಮ ನಂಬರ್ ಇತ್ತು ಅವ್ರ ಹತ್ರ, ಆಶ್ರಮಕ್ಕೆ ಬಂದಿದ್ದಾರೆ.
ಹಾ.
ಕವಿತಾ ಅನ್ನೋರು ಪರ್ಸಲ್ಲಿ ನಿಮ್ಮ ನಂಬರ್ ಇದೆ ಸರ್,
ಹಾ.
ಅದಕ್ಕೆ ಸರ್ ಕಾಲ್ ಮಾಡ್ತಾ ಇರೋದು.
ಯಾ ಕವಿತಾ?
ಮಾತಾಡಮ್ಮ, ಯಾರಂತ ಹೇಳು.
ಅಣ್ಣ, ನಾನು
ಹೇಳಮ್ಮ.
ಕವಿತಾ ಮಾತಾಡ್ತಾ ಇದ್ದೀನಿ.
ಯಾರು?
ಕವಿತಾ ಮಾತಾಡ್ತಾ ಇದ್ದೀನಿ.
ಯಾ ಸವಿತಮ್ಮ?
ಕವಿತಾ.
ಕವಿತಾ ಕವಿತಾ ಅಂತ ಹೇಳಿ ಸರ್.
ಹಾ, ಏನಂತೆ?
ಅವರು ನಿಮ್ಮ ನಂಬರ್ ಇಟ್ಕೊಂಡಿದ್ದಾರೆ, ನಮ್ಮ ಅಣ್ಣ ಅಂತೀಯಾರೆ.
ಇಲ್ವಲ್ಲ, ನಮ್ದು ಸೆಕ್ಯೂರಿಟಿ ಏಜೆನ್ಸಿ ನಮ್ದು.
ಇವರು ಹುಣಸೂರು, ಯಾವ್ದಮ್ಮ? ಹುಣಸೂರು, ಹುಣಸೂರು ಪ್ರಾಪರ್ ಇವರು.
ಹುಣಸೂರು.
ಹಾ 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 ಹಾ
ಅವ್ರ ಅಣ್ಣ ಏನೋ ಅಬ್ಬಿಗೇರ್ಲಿದಾರಂತೆ.
ಹಾ.
ನಮ್ಮ ಅಣ್ಣನ ನಂಬರು ಅಂತ ಕೊಡ್ತೀಯಾಳ ಸರ್.
ಇಲ್ಲ ಇಲ್ಲ, ಅವ್ರ ನಮ್ ಸೆಕ್ಯೂರಿಟಿ ಏಜೆನ್ಸಿ ಇದೆ ಸರ್.
ಅಮ್ಮ ಸೆಕ್ಯೂರಿಟಿ ಕಂಪ್ನಿಯವರಮ್ಮ ಅವರು.
ನಮ್ಮ ಅಣ್ಣನೇ ಸರ್.
ಇವ್ರು ನಿಮ್ಮ ಅಣ್ಣನ?
ಹ್ಞೂ
ಇವ್ರು ಮಾತಾಡ್ತಾರೆ ನಿಮ್ಮ ಅಣ್ಣನ?
ಹ್ಞೂ
ಇಲ್ಲ ಇಲ್ಲ ಸರ್, ಇದು ನಮ್ ಸೆಕ್ಯೂರಿಟಿ ಏಜೆನ್ಸಿ ಇರೋದು. ತಾವು ಏನಪ್ಪಾ ಅಂತ ಗೊತ್ತಾಯ್ತು ನಿಮ್ದು ಆಸರೆ ಇದ್ರದ್ದು.
ಹಾಂ, ಈಗ ರಾತ್ರಿ ಎರಡೂವರೆಯಲ್ಲಿ ಚಂದ್ರ ಲೇಔಟ್ ಪೊಲೀಸ್ನವ್ರು ತಂದುಬಿಟ್ಟಿದ್ದಾರೆ ಸರ್.
ಹೌದಾ?
ಈಗ ಫೈಂಡ್ ಔಟ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಇಲ್ಲ ಇಲ್ಲ ಸರ್, ಗೊತ್ತಿಲ್ಲ ಸರ್. ಆಕ್ಚುಲಿ ನಂಬರ್ ಏನಾದ್ರು ಯಾರು ತಗೊಂಡಾರ ಹಿಂಗ ಮೋಸ್ಟ್ಲಿ ಏನಾದ್ರು.
ಏನ ಏನ ಹಂಗಾರೆ ಪರ್ಸು ನಿಮ್ದು ಏನಾರು ಪರ್ಸ್ ಗಿಸ್ ಕಳ್ಕೊಂಡಿದ್ದೀರಾ ನೋಡಿ ಹಂಗಾರೆ.
ಪರ್ಸ್ ಸರ್.
ಯಾರು ಸರ್?
ಈ ಒಂದು ಪರ್ಸ್ ಇದೆ ಅವ್ರದ್ರಲ್ಲಿ ಈ ನಂಬರ್ ಇತ್ತು.
ಹಾ,
ಅಮ್ಮ ಈ ಪರ್ಸ್ ನಿಂದೇನಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇಲ್ಲ ಸರ್, ನನ್ನ ನಂಬರ್ ಎಲ್ಲ ಮೋಸ್ಟ್ಲಿ ಯಾರ ಅಂತ ಗೊತ್ತಿಲ್ಲ ನಮಗೆ.
ಓಕೆ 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 ಓಕೆ
ಆಮೇಲೆ ಮತ್ತೊಂದು ಏನಾಗ ಸರ್, ಯಾರಾದ್ರೂ ಈಗ ನನ್ನ ನಂಬರ್ ಏನಾದ್ರು ಈಗ ಸೆಕ್ಯೂರಿಟಿ ಅಂದಾಗ ಯಾರಾದ್ರೂ ಈಗ ಗೌರ್ಮೆಂಟ್ ತಗೊಂಡೇ ತಗೊಂಡಿರ್ತಾರೆ ನಂಬರು.
ಹಾಂ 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 ಸರ್.
ಈಗ ಹೌಸ್ ಕೀಪಿಂಗ್ ಇರುತ್ತೆ, ಹಾಗಾಗಿ ಏನಾದ್ರು ತಗೊಂಡ್ರೆ ತಗೊಂಡಿರ್ಬೋದು.
ಓಕೆ, ಏನೋ problem sir, sorry sorry sir.
Thank you sir, thank you Jayaraj sir, thank you.
ಹಾಂ, ಏನಮ್ಮ ಇದು? ಹ್ಞೂ ಸೂರ್ಯ ಸೆಕ್ಯೂರಿಟಿ ಸೆಕ್ಯೂರಿಟಿ ಸರ್ವೀಸು ಬಲ್ ತೋರ್ಸು ಎಲ್ಲ ಅವೇದ ಕಣೋ. ಅಮ್ಮ ಸೆಕ್ಯೂರಿಟಿ ಕೆಲಸಕ್ಕೆ ಟ್ರೈ ಮಾಡಿದೆ.
ಹ್ಞೂ ಹೌದು, ನಂದೇ.
ಈ ಪರ್ಸ್ ನಿಮ್ದ ಇದು? ನಿಮ್ದು ಅಲ್ಲಮ್ಮ ಅದು, ಯಾರ್ದು ಅದು? ಹಾಂ,
ಇಲ್ಲ ಸರ್, ನಂದೇ.
ಅಯ್ಯೋ, ಪೊಲೀಸ್ನವ್ರು ಯಾವ ಪತ್ತೆ ಹಚ್ಚಲ್ಲ, ತಂತಾಗ್ಲಿ ಹಾಕಿ ಹೋಗ್ತಾರೆ. ಹ್ಮ್. ಅಮ್ಮ ಚೆಕ್ ಯಾರವಮ್ಮ ಇವು?
ನನ್ನವೇ ಸರ್.
ಚೆಕ್ ನಿಮ್ಮವ?
ಹ್ಞೂ
ಈ ಚೆಕ್ ಏನಕ್ಕೆ ಪರ್ಸಲ್ ಇಟ್ಕೊಂಡಿದ್ದೀರಾ?
ಸರ್, ಬೇಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ ಸರ್.
ಚೆಕ್ ಇದೆ ನೋಡಿ, ತೋರ್ಸು
ಸರ್, ಹೆಸರು ಇರುತ್ತಲ್ಲ ಚೆಕ್ಕಿನ ಮೇಲೆ.
ಬೈಲಿ. ಇಲ್ಲ, ಏನು ಹೆಸರಿದೆ? ನವೀನ ಅಂತ ಇದೆ.
ಹೌದು.
ಅಮ್ಮ ನಿಂದಲ್ಲಮ್ಮ ಚೆಕ್ ಇದು.
ನಂದೇ ಸರ್.
ಅಮ್ಮ ನವೀನ ಅಂತ ಇದೆ, ತೋರ್ಸಪ್ಪ ಹೆಸರು.
ಅಲ್ಲ ಸರ್, ನಂದೇ ಸರ್.
ನವೀನ ಅಂತ ಇದೆ ಅಮ್ಮ ಚೆಕ್ಕು. ಹಂಗಾರೆ ನವೀನ ಅನ್ನೋದು ಯಾರ್ದೋ ಪರ್ಸು ಪಾಪ. ಹ್ಞೂ ಆಯ್ತಮ್ಮ ನಿಂದೆ, ಓಕೆನಾ? ಹ್ಞೂ ಬೆಂಕಿಪಟ್ಟಣ, ಬೆಂಕಿಪಟ್ಟಣ ಇಟ್ಕೊಂಡಿದ್ರಾ?
ಬೈಲಿ ಬೈಲಿ ಎಲೆ ಯಾರ ಹೆಸರಲ್ಲಿದೆ? ನವೀನ ಡಿ ಎಲ್ಲು.
ಹ್ಞೂ ಹ್ಞೂ
ನೀವೇನಾಯ್ತು? ಗತ್ಲಾಗಿ ಈಗಲ್ಲಮ್ಮ, ನಾನು ಮೆಂಟ್ಲಾಗಿದ್ದೆ ಬಿಡು. ಗಾಡಿ number K zero two H W double three one four. ಹ್ಞೂ ತಂಬರಪ್ಪ ಇಲ್ಲಿ ಬಾ, ಅಲ್ಲೇ ತೋರಿಸಿಲಿ. ಹ್ಞೂ ಅದೇನು ಕೊಡಮ್ಮ ಅದು ಬ್ಯಾಗಲ್ಲಿ ಕೈಲಿರೋದು ಕೊಡಮ್ಮ,
ಇದರಲ್ಲಿ ಏನೂ ಇಲ್ಲ ಸರ್,
ಕೊಡಿ ತೋರಿಸಿ ಅಮ್ಮ.
ನಿಜವಲ್ಲೂ ಏನೂ ಇಲ್ಲ.
ನಿಮ್ಮ ಮನೆ ನಂಬರ್ ಗಿಂಬರ್ ಇದ್ದರೆ ಇದು ಕಾಲ್ ಮಾಡ್ತಾರೆ.
ಅಮ್ಮ ದಯವಿಟ್ಟು ಕೊಡಿ, ನಾನು ವಾಪಸ್ ಕೊಡ್ತೀನಿ, ಹಿಂಗೆ ಕೊಟ್ಟಿರ್ತೀನಿ ಕೊಡಿ ಅಮ್ಮ, ಕೊಡ್ತೀನಿ ಕೊಡಿ, ದಯವಿಟ್ಟು ಕೊಡಿ, ಚೆಕ್ ಮಾಡಿ ಕೊಡ್ತೀನಮ್ಮ.
ಇಲ್ಲ ಸರ್, ಇಲ್ಲ ಸರ್, ಏನೂ ಇಲ್ಲ.
ಛ
ಇದ್ದಿದ್ದೆಲ್ಲ ಇವ್ರಿಗೆ.
ಅಮ್ಮ ಅದು ಹೌದು, ಕೊಡಿ, ಕೊಡ್ತೀನಿ ಕೊಡಿ. ಹೇಗತ್ಲಾಗಿ ಕವಿತಾ. ಹ್ಞೂ ಅಯ್ಯೋ ಅಮ್ಮ, ಬರೀ ವೇದವೇ ಅಮ್ಮ, ಇದಕ್ಕೋಸ್ಕರ ಇಷ್ಟೊಂದು ಇದು ಮಾಡ್ತೀಯಪ್ಪ. Victoria hospital. ಹ್ಞೂ ಹ್ಞೂ ಮೂವತ್ತೇಳು ರೂಪಾಯಿ ಇಟ್ಟಿದ್ದೀರಾ ಅಕೌಂಟಲ್ಲಿ?
ಹ್ಞೂ ಹ್ಞೂ.
ಅಂದರೆ ಮೂವತ್ತೇಳು ರೂಪಾಯಿ ಇದೆ.
ಇಲ್ಲ ಸರ್, ಜಾಸ್ತಿ ಇತ್ತು.
ಜಾಸ್ತಿ ಇತ್ತಾ? ಮತ್ತೆ ಯಾರು ತಗೊಂಡ್ರಮ್ಮ?
ಹ್ಞೂ.
ಈಗ ನೋಡಿ. ಹ್ಞೂ ಅಯ್ಯೋ, ನಿಮ್ಮ ಪೆನ್ಷನ್ ಬರುತ್ತಾ ಸಾವಿರ ರೂಪಾಯಿ?
ಇಲ್ಲ ಸರ್.
ಮತ್ತು ಸಾವಿರ ರೂಪಾಯಿ ಸಾವಿರ ರೂಪಾಯಿ ತಿಂಗಳ ಬರ್ತಾ ಇದೆ. ಓಕೆ, ಯಾವ ಬ್ರಾಂಚ್ ಇದು? ನಿಮ್ಮ ಕಂಗೋ ಕಂಗೊಂಡಳ್ಳಿನೇ ಇದೆಯಲ್ಲಮ್ಮ ಇದರಲ್ಲಿ?
ಹೌದು ಸರ್.
ಹಾಂ, ಅಮ್ಮ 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 ಇದೇನಮ್ಮ?
ಬೀಗದ ಕಾಯಿ.
ಏನಕ್ಕೆ
ಇರಲಿ ಅಂತ ಸರ್.
ಏನಕ್ಕಮ್ಮ
ಅದು ಇಟ್ಕೊಂಡ್ರೆ ಒಳ್ಳೆಯದು ಸರ್.
ಇಟ್ಕೊಂಡ್ರೆ ಒಳ್ಳೇದಾ? ಪಿಡ್ಸ್ ಬರುತ್ತಮ್ಮ?
ಹ್ಞೂ.
ಪಿಡ್ಸ್ ಬರುತ್ತಾ? ಹ್ಞೂ ಅಷ್ಟೇ ಅಮ್ಮ, ಇದ್ರಲ್ಲಿ ಏನು ಇಲ್ಲ, ಅಷ್ಟೊಂದು ಸೇಫ್ಟಿ ಮಾಡೋಂಥದ್ದು ಏನೇನು ಇಲ್ಲಮ್ಮ. ಸ್ಪೂನ್ ಏನಕ್ಕೆ ಅಮ್ಮ?
ಗೊತ್ತಿಲ್ಲ ಸರ್.
ನಮ್ಮದೇ ಯಾವುದೋ ಬರೋ ಕರೆಂಟ್ ಬಿಲ್ ಇದೆ, ಅಡ್ರೆಸ್ಸು ಅಲ್ಲೇ ಕೊಡಲಿ ಎಲ್ಲಿ? ಹಾಂ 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 ವಿಳಾಸ, ಥರ್ಡ್ ಕ್ಲಾಸ್. ಇದರಲ್ಲಿ ಏನು ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಹ್ಞೂ ಥರ್ಡ್ ಕ್ಲಾಸ್ ಮಾತ್ರ ಹಾಕಿದ್ದಾರೆ. ಮೂಡಲ್ಪಾಳ್ಯ ಇದೆಯಪ್ಪ ಇದರಲ್ಲಿ. ಹಾಂ ಸ್ನೇಹಿತರೆ, ದಯವಿಟ್ಟು ಯಾರು ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ. ಈ ಥರದೊಂದು ಪರಿಸ್ಥಿತಿಲಿದ್ದವ್ರನ್ನ ನಾವು ಹೇಗೆ ಫೈಂಡ್ ಔಟ್ ಮಾಡೋದು? ಇವರು ಎರಡು ನಂಬರ್ ಕೊಟ್ಟಂಥ ಎರಡು ನಂಬರು ರಾಂಗು, ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥದ್ದು ರಾಂಗು. ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಹುಣಸೂರು ಅಂತಾರೆ, ರಾತ್ರಿ ಎರಡೂವರೆಯಲ್ಲಿ ಈ ಥರ ಪೊಲೀಸ್ನವ್ರು ಸಿಕ್ಕಿದ್ದಾರೆ. ಇಷ್ಟೊತ್ತಲ್ಲಿ ಬರಬಾರ್ದು ಅನ್ನೋದು ಗೊತ್ತಿರಲ್ಲ ಈ ಹುಡುಗಿಗೆ. ಹ್ಞೂ ಗಂಡ ನೋಡಿದ್ರೆ ನಾಗರಾಜ್ ಅಂತ ಇದೆ ಇಲ್ಲಿ ನೋಡಿದ್ರೆ, ಮದುವೆ ಆಗಿಲ್ಲ ಅಂತಾರೆ ಇವರು. ಹ್ಞೂ ಆಯ್ತಮ್ಮ, ಹುಷಾರಿ. ಹಾಂ ಆಯ್ತಾ? ದೇವರೇ ಕಾಪಾಡಬೇಕು ನಮ್ಮನ್ನು. ಅಮ್ಮ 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 ಅಮ್ಮ, ಒಂದು ನಿಮಿಷ ಒಂದು ನಿಮಿಷ ಅಮ್ಮ.
ಹಾಂ ಸರ್.